ನಾವು ಅವ್ರನ್ನ ಇದು ಮಾಡೋದು.
ಅಣ್ಣ ಹೇಳ್ರಣ್ಣ, ನಿಮ್ ಪ್ರಕಾರ ಯಾರು ಗೆಲ್ಬೇಕಣ್ಣ?
ನಮಗೆ BJP ಬರಬೇಕು ಅಂತ ಗುರು. ನಮ್ಮದು ನಮ್ಮ ರೈತರಿಗೆ ಒಂದು ಇದೆಲ್ಲನೂ ಕೊಡ್ತಾ ಇದ್ದಾರೆ.
ಓಕೆ.
ಏನು ಕೊಡ್ತಾ ಇದ್ದಾರೆ ಈಗ? ಈ ಪಾಣಿ ಒಳಗಡೆ ನಮಗೆ ದುಡ್ಡು ಬರ್ತಾ ಇದೆ, ವರ್ಷಕ್ಕೆ 8,000 ರೂಪಾಯಿ ಬರ್ತಾ ಇದೆ.
ಹಾ ಹಾ ಹ್ಮ್
ಅದರಿಂದ ನಮ್ಮ BJP ಮತ್ತು ದಳ ಬರಬೇಕು ಅಂತ ನಮ್ಮ
ಅಲ್ಲಣ್ಣ, ಈಗ ಅಂದ್ರೆ ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ಉಳುವವನೇ ಭೂಮಿಯ ಒಡೆಯ ಅಂತಕ್ಕಂಥ ಕೆಲವು ಕಾನೂನುಗಳನ್ನ ತಗೊಂಬಂದ್ರು, ರೈತರಿಗೋಸ್ಕರ ಅಂತಕ್ಕಂಥದ್ದು Congress ನವರು ತುಂಬಾ ಕೊಡುಗೆಗಳನ್ನ ಕೊಟ್ರು.
ತಂದರು ಕೊಟ್ಟರು.
ಓಕೆನಾ? ಇವತ್ತಿಗೂ ಕೂಡ Siddaramaiah ನವರು ಅಂತ ಬಂದಾಗ ಹೆಣ್ಮಕ್ಳಿಗೆ ಅನ್ನಭಾಗ್ಯ ಆಗ್ಬೋದು, ಕ್ಷೀರಭಾಗ್ಯ ಆಗ್ಬೋದು, ಅಥವಾ 2000 ರೂಪಾಯಿ ಹೆಣ್ಮಕ್ಳಿಗೆ ಕೊಡ್ತಾ ಇರ್ತಕ್ಕಂಥದ್ದು. ಸೊ ಈ ಕರೆಂಟ್ ಫ್ರೀ ಆಗಿ ಕೊಟ್ಟಿದ್ದಾರೆ ರೈತರಿಗೆ. ನಾವಿನ್ನು ಏನ್ ಒಳ್ಳೇದ್ ಮಾಡ್ಬೇಕು ಅಂತಕ್ಕಂಥದ್ದು Congress.
Congress ಲ್ಲಿ ಇದು ಒಳ್ಳೇದು ಮಾಡವ್ರೆ ಅಂತ ಅನ್ನೋದಲ್ಲ ಗುರು.
ಹ್ಮ್
ಈಗ ಎರಡನೇದು ಏನು ಅಂದರೆ, ಇವರು ಮಾಡಿದ್ದಾರೆ, ಮಾಡಿದ್ರು ಎಲ್ಲಾದು ಫ್ರೀ ಅಂತ ಮಾಡಿದ್ರು.
ಹ್ಮ್ ಹ್ಮ್
ಇದನ್ನ ಮಾಡಬೇಕಾದ ಅವಶ್ಯಕತೆ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರು Siddaramaiah ರು ಇದನ್ನ ಮಾಡುವಂಥ ಅವಶ್ಯಕತೆ ಇರಲಿಲ್ಲ.
ಹ್ಮ್ ಹ್ಮ್
ಬಸ್ಸು ಫ್ರೀ ಮಾಡೋದು ಅಂತ ಅವಶ್ಯಕತೆ ಇರಲಿಲ್ಲ.
ಹ್ಮ್
ಕರೆಂಟ್ ಫ್ರೀ ಯಾರು ಕೇಳಿರಲಿಲ್ಲ.
ಹ್ಮ್ ಹ್ಮ್
ಇವರು ಎಲೆಕ್ಷನ್ನಲ್ಲಿ ಗೆದ್ದಕ್ಕೆ ಇದನ್ನ ಅವಕಾಶ ಮಾಡಿಕೊಂಡು ಗೆಲ್ಲಕ್ಕೆ ಮಾಡಿದ್ರು ಅಷ್ಟೇ.
ಹ್ಮ್ ಓಕೆ ಓಕೆ. ಹ್ಮ್
ಅದರಿಂದನೇ ಈಗ ಅದೇ ಮಾಡೋದ ಇವರು Siddaramaiah ರು ಮಾಡಿದ್ದಿದ್ರೆ ಏನ ಈ ಸಾಲ ಮನ್ನಾ ಮಾಡಿದ್ರೆ, ಆಮೇಲೆ ಈ ಒಡವೆಗಳಿಗೆ ಮನ್ನಾ ಮಾಡಿದ್ರೆ ಒಂದು ಸ್ವಲ್ಪ ಏನು ಜಾಸ್ತಿ ಮಾಡಿಕೊಂಡಿರ್ತಾರೆ, ಅಷ್ಟೆಲ್ಲ ಬೇಕಾಗಿಲ್ಲ ಆಯ್ತಾ.
ಹ್ಮ್ ಹ್ಮ್ ಹ್ಮ್
ಈಗ ಉಪ್ಪು ಬೂದಿ ರೈತರುಗಳಿಗೆ, ಈಗ ಕೊಬ್ಬರಿಗಳು ರೈಟ್ ಇಲ್ಲ ನಮಗೆ, ಕಾಯಿಗಳು ರೈಟ್ ಇಲ್ಲ, ಇದೆಲ್ಲ ಅದು ಯಾವುದು ಕೇಳ್ತಾ ಇಲ್ಲ ಇವರು.
ಹ್ಮ್ ಹ್ಮ್ ಹ್ಮ್.
ಹ್ಮ್
ಈಗ ಇನ್ನೊಂದು ಹೇಳ್ತಾ ಇರೋದು ಅಂದ್ರೆ ಏನಂತಾರೆ, Congress ನವರು ಅಂತ ಬಂದಾಗ ಇಷ್ಟು ವರ್ಷಗಳ ಕಾಲ ಸ್ವತಂತ್ರ ಬಂದಾಗ್ಲಿಂದ ಇಷ್ಟು ವರ್ಷಗಳ ಕಾಲ ಆಡಳಿತ ಮಾಡ್ಕೊಂಡ್ ಬಂದಿದೀವಿ, ಬರೀ 64 ಕೋಟಿ ನಾವು ಸಾಲದ ಮೊತ್ತನ 64,000 ಕೋಟಿ ಮಾತ್ರ ಇತ್ತು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈಗ BJP 2014ರಿಂದ 2024ರವರೆಗೂ 108,000 ಕೋಟಿ ಸಾಲ ಆಗಿದೆ.
ಹ್ಮ್
ಪ್ರತಿಯೊಬ್ಬ ಭಾರತೀಯನ ಮೇಲೂ ಕೂಡ, ಹಿಂದೂ ಆಗ್ಬೋದು, ಮುಸ್ಲಿಮ್ಸ್ ಆಗ್ಬೋದು, ಒಂದು ಚಿಕ್ಕ ಮಗು ಮೇಲೂ ಕೂಡ ಸಾಲ ಇದೆ ಅಂತಕ್ಕಂಥದ್ದು ಕೆಲವು ವರ್ಗ ಮಾತಾಡುತ್ತೆ.
ಮಾಡ್ತಾ ಇದೆ.
ಹಾ.
ಅದು ಸಾಲ ಮಾಡಿದ್ದಾರೆ, ಮಾಡಿದ್ರೂ ಅವರು modi ಯರುವೆ ನಮ್ಮ ಕರ್ನಾಟಕಕ್ಕೆ ಏನು ಅಷ್ಟು ಹೆಲ್ಪ್ ಇಲ್ಲ, ಬೇರೆ ದೇಶಗಳಿಗೆ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇವರು Congress ಲ್ಲಿ ಬರಲಿ, ಇವರೇ ಬಂದ್ರೂ ರೌಡಿ ಜಮಾನ ಜಾಸ್ತಿ ಆಯ್ತದೆ.
ಹ್ಮ್ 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 ಹ್ಮ್
ಮೊದಲೇ ಇಂದಿರಾ ಗಾಂಧಿ ಇದ್ದಾಗ ನಾನು ಬುದ್ಧಿ ಕಂಡಂಗೆ ಅವಾಗ ಇಷ್ಟು ರೌಡಿ ಇರಲಿಲ್ಲ.
ಹ್ಮ್
ಇಂದಿರಾ ಗಾಂಧಿ ಅಂತ ಅಂದ್ಬಿಟ್ಟು ಜಾಗ ಕೊಟ್ಲು, ಇವತ್ತು ಬಡವರುಗಳೆಲ್ಲರೂ ಮನೆ ಕಟ್ಕೊಂಡಿದ್ದಾರೆ. Congress ಲ್ಲೂ ಏನಲ್ಲ, ಆವಾಗ ಆ ಕಾಲದಲ್ಲಿ ಅವ್ರಿದ್ದ ಇದ್ದಾಗ ರಾಜೀವ್ ಗಾಂಧಿ, ಇಂದಿರಾ ಗಾಂಧಿ ಇದ್ದ ಇಷ್ಟು ಹೊಲಸು ಈಗ ಹೊಲ್ಸಾಗೋಗಿದೆ.
ಹ್ಮ್ ಹ್ಮ್
ಈಗ ರೌಡಿಸಂ ಮಾಡ್ತಾರೆ ಅಂತ ಹೇಳಿದ್ರೆ ಯಾರು ರೌಡಿಸಂ ಮಾಡ್ತಾರೆ ಸರ್? ಶಾಸಕರುಗಳು ಮಾಡ್ತಾ ಇದಾರಾ?
ಇಲ್ಲ, ರೌಡಿ ಜಮಾನ ಮಾಡಬೇಕಾದ್ರೆ ನಮ್ಮ ತಂದೆ ಹೇಳ್ತಾ ಇದ್ರು, ಈ Congress ಬಂದ್ರೆ ರೌಡಿ ಜಮಾನ್ಗಳು ಜಾಸ್ತಿ ಐತವೆ ಮುಸ್ಲಿಮ್ಸಲ್ಲಿ, ಬೇರೆ ಯಾವುದೇ ಆಗಲಿ.
ಹ್ಮ್ ಹ್ಮ್ ಎಷ್ಟೋ ಜನ ಮುಸ್ಲಿಮ್ಸ್ ಒಳ್ಳೇದ್ ಮಾಡ್ತಾ ಇದಾರಲ್ಲ.
ಅವ್ರಿಗೆ ಎಲ್ಪ್ ಇದೆ. ಇವರು ಎಲ್ಲಿ ಅಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾರೆ.
ಎಷ್ಟೋ ಜನ ಬಡ ಬಡ ಆಶ್ರಮಗಳಿಗೆ ಹೋಗ್ತಾರೆ. ಇವತ್ತಿಗೂ ಕೂಡ ಎಷ್ಟೋ ಅನಾಥಾಶ್ರಮಗಳಿಗೆ ಹೋಗಿ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರು ದುಡಿಯೋದ್ರಲ್ಲಿ 10% ಭಾಗ ಮುಸ್ಲಿಮ್ಸರು ಕೂಡ ಇಡ್ತಾ ಇದ್ದಾರೆ ಅಂತಕ್ಕಂಥದ್ದು. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಈಗ ಅದ್ರ ಬಗೆಯಲ್ಲಿ ಅಂತ ನಾನು ಇಷ್ಟೆಲ್ಲ ಹೇಳಲ್ಲ. ನನ್ನ.